ಎಲ್ರಿಗೂ ನಮಸ್ಕಾರ. ಸೊ ಎಷ್ಟೊಂದು ಜನ ನಾವು ಹೇಳ್ತಾ ಇರ್ತೀವಿ ಕನ್ನಡದಲ್ಲಿ ಒಳ್ಳೆ ಸಿನಿಮಾ ಬರ್ತಾ ಇಲ್ಲ ಅಂತ. ಬಟ್ ಖಂಡಿತವಾಗ್ಲೂ ಈ ಸಿನಿಮಾ ನೋಡಿದ್ರೆ ನೀವು ಆ ಮಾತನ್ನ ವಾಪಸ್ ತಗೊಂತೀರಾ ಅಂತ ಹೇಳ್ಬೋದು. ಯಾಕೆಂತಂದ್ರೆ ಯೂಶಲಿ ತುಂಬಾ ನಾರ್ಮಲ್ ಆಗಿರುವಂತ ಬಾಯ್ ಫ್ರೆಂಡ್ ಗರ್ಲ್ ಫ್ರೆಂಡು ಮತ್ತೆ ಲವ್ ಸ್ಟೋರಿ ಇಲ್ಲಾಂದ್ರೆ ಆಕ್ಷನ್ ಸಿನಿಮಾ ನೋಡ್ತಾ ಇರ್ತೀವಿ. ಎಷ್ಟೊಂದು ಜನ ಮೆಸೇಜ್ ಓರಿಯೆಂಟೆಡ್ ಸಿನಿಮಾಗೆ ವೇಟ್ ಮಾಡ್ತಾ ಇರ್ತಾರೆ. ಸೊ ಅಂಥ ಒಂದು ಕ್ಯಾಟಗರಿಯಲ್ಲಿ ನಿಂತ್ಕೊಳ್ಳೋದು Notout. And ಎಲ್ಲಾ ಕ್ಯಾರೆಕ್ಟರ್ಸ್ ಮಾತ್ರ ಸೂಪರ್ ಫೆಂಟಾಸ್ಟಿಕ್ ಆಗಿ ಕ್ಯಾರೆಕ್ಟರೈಸೇಷನ್ ಮಾಡಿದ್ದಾರೆ ಡೈರೆಕ್ಟರ್ ಅವರು, Ambareesh ಅವರು. ಅಂಡ್ ಡಿ ಒ ಪಿ ಹಾಲೇಶ್ ಅವರು ನನ್ನ ಫ್ರೆಂಡ್, ಅಜಯ್ ಅವರಾಗಿರ್ಬೋದು, ರಚನಾ ಮತ್ತೆ ರವಿ ಅವರು, ಗೋಪಾಲ್ ಅವರು ಮತ್ತೆ ಕಾಕ್ರೋಚ್ ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಸೊ ಎಲ್ಲರೂ ಸಿನಿಮಾನ ಥಿಯೇಟ್ರಲ್ಲಿ ನೋಡಿ. ಅಂಡ್ ಖಂಡಿತವಾಗ್ಲೂ ಆ ದುಡ್ಡು ಏನ್ ಕೊಡ್ತೀವಿ ಟಿಕೆಟ್ಗೆ ಅದು ಮೋಸ ಆಗೋದೇ ಇಲ್ಲ. ಎಸ್ಪೆಷಲಿ ಕ್ಲೈಮ್ಯಾಕ್ಸ್ ಮಾತ್ರ ನಾನು ನಿಜವಾಗ್ಲೂ ಅನ್ಕೊಂಡೇ ಇರ್ಲಿಲ್ಲ ಈ ತರ ಕ್ಲೈಮ್ಯಾಕ್ಸ್ ಇರುತ್ತೆ ಅಂತ. So very different climax and all the very best Notout.
ಎಲ್ಲರಿಗೂ ನಮಸ್ಕಾರ. ಈಗ ತಾನೇ Notout ಸಿನಿಮಾ ನೋಡ್ಕೊಂಬಂದ್ವಿ. ನಾನು ನನ್ನ ಫ್ಯಾಮಿಲಿ ಬಂದಿದ್ವಿ. ಭಾಳ ಒಳ್ಳೆ ಸಿನಿಮಾ, ಅದ್ರಲ್ಲಿ ಎರಡು ಮಾತಿಲ್ಲ, ಭಾಳ ಅದ್ಭುತ ಸಿನಿಮಾ. ಈ ಸಿನಿಮಾ ಕತೆ ಆಗಿರ್ಬೋದು, ಆ್ಯಕ್ಟಿಂಗ್ ಆಗಿರ್ಬೋದು, ಮತ್ತು ಟೆಕ್ನಿಕಲ್ ವರ್ಕ್ ಆಗಿರ್ಬೋದು, ಅದನ್ನು ಸ್ಕ್ರೀನ್ ಪ್ಲೇ ಆಗಿರ್ಬೋದು, ಭಾಳ ಗ್ರಿಪ್ಪಿಂಗ್ ಆಗಿ ಭಾಳ ಅದ್ಭುತವಾಗಿ ಮಾಡಿದೆ ತಂಡ, Notout ತಂಡ. ನನಗೆ Ambareesh ಅವರು ಏಳು ವರ್ಷದಿಂದ ಪರಿಚಯ, ಏಳು ವರ್ಷದಿಂದ ಪರಿಚಯ. ಅವರಿಗೆ ಸ್ಕ್ರಿಪ್ಟ್ಸ್ ಬಗ್ಗೆ, ಕತೆ ಬಗ್ಗೆ, ಬರಹಗಾರರು ಬೆಳಿಬೇಕು, ಚಿತ್ರರಂಗ ಬೆಳಿಬೇಕು ಅಂದರೆ ಬರಹಗಾರರಿಂದ ಅನ್ನೋ ಕಾರಣಕ್ಕೆ ನಾವು ಎಷ್ಟೋ ಜೊತೆ ಕೆಲಸ ಮಾಡಿದ್ದೀವಿ. ಅವರಲ್ಲಿ ಅದ್ಭುತ ಟ್ಯಾಲೆಂಟ್ ಇತ್ತು ಅಂತ ನನ್ಗೆ ಗೊತ್ತಿತ್ತು. ಈ ಸಿನಿಮಾ ಭಾಳ ಚೆನ್ನಾಗಿದೆ. ಈ ಸಿನಿಮಾ, ಇಂಥ ಸಿನಿಮಾಗಳೇ ಕನ್ನಡ ಸಿನಿಮಾ ರಂಗಕ್ಕೆ ಬರಬೇಕು, ಇಂಥ ಸಿನಿಮಾ ಭಾಳ ಮುಖ್ಯವಾಗಿ ಗೆಲ್ಲಬೇಕು. ಹಾಗೆ ನನಗೆ ಅಜಯು ಪರಿಚಯ. ಅಜಯು ಭಾಳ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಆ ಪಾತ್ರ ತಕ್ಕಂತೆ ಅವ್ರು ಕ್ಯಾಸ್ಟಿಂಗ್ ಮಾಡಿ ಅದ್ರ ತಕ್ಕಂತೆ ರೂಪಿಸಿದ್ದಾರೆ. ಅದು ನನಗೆ ಅವರು ಭಾಳ ಇಂಟೆಲಿಜೆಂಟ್ ಪರ್ಸನ್ ಅಜಯ್. ಬರೀ ಒಂದು ಆ್ಯಕ್ಟಿಂಗ್ ಅಷ್ಟೇ ಅಲ್ಲದೆ ಒಳ್ಳೆ ವಿಚಾರ ಇದೆ. ನನಗೆ ಭಾಳ ಸಂತೋಷ ಹೊಸಬ್ರು ಇಂಥ ಸಿನಿಮಾ ರಂಗಕ್ಕೆ ಬರಬೇಕು. ನನಗೆ ಈ ಥರ ರೈಟಿಂಗು, ಈ ಥರ ಟೆಕ್ನಿಕಲ್ ವರ್ಕು, ಈ ಥರ ಕ್ಲೈಮ್ಯಾಕ್ಸು ನನಗೆ ಇನ್ನೊಂದು Ambareesh ಅವರು ಒಂದು ಹೊಸ ಒಂದು ಯೋಚನೆ ತಂದಿದ್ದಾರೆ. ಅವರು ಏನಂದರೆ ಫಸ್ಟ್ ಹಾಫ್ ನಿಮ್ಗೆ ಇಷ್ಟ ಆದರೆ ಸೆಕೆಂಡ್ ಹಾಫ್ ನೀವು ತಗೊಳ್ಳಿ ಅನ್ನೋ ಒಂದು ಕಾನ್ಸೆಪ್ಟ್ ತೊಗೊಂಡ್ರು. ಸೆಕೆಂಡ್ ಹಾಫ್ ನೀವು ಪರ್ಚೇಸ್ ಮಾಡಿ ನೋಡಿ ಅಂತ ಸಿಂಗಲ್ ಸ್ಕ್ರೀನ್ಸ್ನಲ್ಲಿ ಭಾಳ ಒಳ್ಳೆ concept, creative concept. First half ಅದ್ಭುತವಾಗಿದೆ, ಸೆಕೆಂಡ್ ಹಾಫು ಭಾಳ ಚೆನ್ನಾಗಿದೆ, ಕ್ಲೈಮ್ಯಾಕ್ಸು ಭಾಳ ಚೆನ್ನಾಗಿದೆ. Very good cinema. ಇಂಥ ಸಿನಿಮಾಗಳು ಬರಬೇಕು, ಇಂಥ ಸಿನಿಮಾಗಳು ಗೆಲ್ಲಬೇಕು. ಇಂಥ ಸಿನಿಮಾ ಗೆದ್ರೇ ಚಿತ್ರರಂಗ ಗೆಲ್ಲಬೇಕು. ಚಿತ್ರರಂಗ ಇಂಥ ಒಂದು Notout ಅಂತ ಸಿನಿಮಾಗಳು ಗೆಲ್ಲಬೇಕು. I was very happy. Ambareesh ಭಾಳ ಸಂತೋಷ. ರಚನಾ ಅವರು ಭಾಳ ಚೆನ್ನಾಗಿ ಮಾಡಿದ್ದಾರೆ, ಭಾಳ ಚೆನ್ನಾಗಿ ಮಾಡಿದ್ದಾರೆ. ಅಜಯ್ ನನ್ನ ನನ್ನ ಸ್ನೇಹಿತ, ನನ್ನ ತಮ್ಮನ ಥರ ಭಾಳ ಚೆನ್ನಾಗಿ ಮಾಡಿದ್ದಾರೆ. It's a very good cinema. Notout ನೋಡಿ, Notout ಗೆಲ್ಲಿ. ಜೈ ಕರ್ನಾಟಕ.
ಹಾಯ್, ಎಲ್ಲರಿಗೂ ನಮಸ್ಕಾರ. ಮೊದಲದಾಗಿ Ambareesh ಗೆ ನಾನು ಕಂಗ್ರಾಟ್ಸ್ ಹೇಳ್ತೀನಿ. ಅವರು ಒಂದು ಮಾತು ಹೇಳಿದರು, first half free, second half ನೀವು ದುಡ್ಡು ಕೊಟ್ಟು ನೋಡ್ಬೇಕಂತ ಹೇಳ್ಬಿಟ್ಟು. ಹಾಗೇನೇ ಇದೆ ಮೂವಿ. ನನಗೆ ಆ್ಯಂಬುಲೆನ್ಸ್ ಡ್ರೈವರ್ಸ್ ಅಂದರೆ ತುಂಬಾ ಇಷ್ಟ. ಅವ್ರ ಬಗ್ಗೆ ತುಂಬ ರಿಸರ್ಚ್ ಮಾಡಿದ್ದೆ. ಕೊರೋನಾ ಟೈಮಲ್ಲಿ ಅವರ ಸಹಾಯನ ಯಾರೂ ಮರೆಯೋಕ್ಕಾಗಲ್ಲ. ಅವರನ್ನ ಇಟ್ಕೊಂಡು, ಆ ಒಂದು ಥಾಟ್ ಇಟ್ಕೊಂಡು ಈ ಮೂವಿನ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ನನ್ನ ಡಾರ್ಲಿಂಗ್ ಸ್ನೇಕ್ನಾಗ ಇಲ್ಲೇ ಇದ್ದಾರೆ. Movie snake snake Seena okay. Movie ಎಲ್ಲೂ ಕೂಡ ನಿಮಗೆ ಬೋರ್ ಆಗಲ್ಲ, ತುಂಬ ಎಂಗೇಜಿಂಗ್ ಆಗಿದೆ. ಅಜಯ್ ಅವರ ಮೊದಲು ಮೂವಿ ನಾನು ನೋಡಿದೆ, ಇದು ಎರಡನೇ ಮೂವಿ ಅವರದ್ದು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ನಮ್ಮ ಹೀರೋಯಿನ್ ಯಾವಾಗಲೂ ಪಾದರಸ ಹಿಂಗೆ ನಾವು, ಯಾಕಂದರೆ ಅವರನ್ನು ಎಲ್ಲ ಎಲ್ಲ ಮೂವಿಯಲ್ಲಿ ನಾವು ನೋಡ್ತಿದ್ದೀವಿ. ಹಾಗೆ Ambareesh ನನ್ನನ್ನು ಇಂಡಸ್ಟ್ರಿ ಕರ್ಕೊಂಡ್ಬಂದವರು, ಅವರೆಲ್ಲ ಮೂವಿಯಲ್ಲೂ ಏನೋ ಒಂಥರ ಹೊಸತನ ಇರುತ್ತೆ, ಕೋಪ್ ಆಗಿರ್ಬೋದು.
ನನ್ನ ಬಗ್ಗೆ ನಾವು ಹೇಳೋ
ಅಲ್ಲಲ್ಲ, ನಿಮ್ಮ ಬಗ್ಗೆ ಇಡೀ ಕರ್ನಾಟಕ ಗೊತ್ತು, ನಾನು ಏನು ಹೇಳೋಕ್ಕಾಗಲ್ಲ. ಬಟ್ ಕಾಮಿಡಿ ಪಂಚಿಂಗ್ ಟೈಮಿಂಗ್ಸ್ ಎಲ್ಲ ಇದೆಯಲ್ಲ, ತುಂಬಾ ಚೆನ್ನಾಗಿದೆ. ನಿಜವಾಗ್ಲೂ ಒನ್ ಟೈಮ್ ನಿಮಗೆ ಏನು ಕೂಡ ಲಾಸ್ ಇಲ್ಲ, ತುಂಬ ಎಂಜಾಯ್ ಮಾಡುತ್ತೆ ಮೂವಿ. ಎಲ್ಲರೂ ನೋಡಿ ಆ್ಯಂಡ್ ನಮ್ಮ Notout ಮೂವಿನ ಗೆಲ್ಸ್ಕೊಡಿ. Thank you, thank you very much.
ಒಂದೊಳ್ಳೆ ಸಿನಿಮಾ ಹೊಸ್ದಾಗಿ ಬಂದಿದೆ. ಈ ಥರ ಸಿನಿಮಾ ಇತ್ತೀಚೆಗೆ ನಾನು ನೋಡಿರಲಿಲ್ಲ. ಕರೆದ್ರು ತೋರಿಸಿದ್ರು, ಏನೋ ಇರುತ್ತೆ ಅಂತ ಬಂದೆ. ತುಂಬ ಚೆನ್ನಾಗಿದೆ ಫಿಲಮ್. ಮೂವ್ ಆಗೋದು ಗೊತ್ತಾಗಲ್ಲ, ಹೊಸ್ದಾಗಿದೆ. ಎಲ್ಲರೂ ನೋಡಿ ಕನ್ನಡ ಫಿಲಮು. ಇದೇ ಬೇರೆ ಭಾಷೆಲಿ ಬಂದರೆ ಇಷ್ಟೊತ್ತಿಗಾಗಲೇ ಪ್ರಚಾರ ಹಚ್ಸಿ ಏನೇನೋ ಮಾಡಿಬಿಡ್ತಿದ್ರು. ಈಗ ದಯವಿಟ್ಟು ಕನ್ನಡ ಫಿಲಮು ಒಂದೊಳ್ಳೆ ಸಿನಿಮಾ ಚೆನ್ನಾಗಿ ಬಂದಿದೆ, ದಯವಿಟ್ಟು ನೋಡಿ ಎಲ್ಲ. Ambareesh ಅವರು ತುಂಬ ಒಳ್ಳೆ ಡೈರೆಕ್ಷನ್ ಮಾಡಿದ್ದಾರೆ. ಫಿಲಮ್ ತುಂಬ ಚೆನ್ನಾಗಿ ಮೂವ್ ಆಗುತ್ತೆ. Thanks.
Actually ಈಗಲೂ ಸಿನಿಮಾದಿಂದ ಆಚೆ ಬರೋಕ್ಕಾಗ್ತಿಲ್ಲ. ಒಂದು ಯಾಕ್ರಿ ಇಷ್ಟು ಲೇಟು ಈ ಥರ ಸಿನಿಮಾ ಮಾಡೋಕ್ಕೆ? ಯಾಕಂದರೆ ಇದು ಲಾಕ್ಡೌನಲ್ಲಿ ಒಂದು ಎಲ್ಲರ ಕಣ್ಣು ಮುಂದೆ ನಡೆಯುವಂಥದ್ದು ಒಂದು ಸ್ಟೋರಿ ಇದು. ಬಟ್ಟು ಎಷ್ಟು ಸತ್ಯ ಇದೆ, ಎಷ್ಟು ನಿಜವಾಗಿ ಎಲ್ಲರ ಕಣ್ಣು ಮುಂದೆ ನಡೆದಿರುವಂಥದ್ದು. ಬಟ್ ಯಾರೂ ಒಬ್ಬರು ಸಿನಿಮಾ ಮಾಡೋಕ್ಕಾಗಲಿಲ್ಲ. ಬಟ್ ಇವತ್ತು Notout ಅಂತ ಸಿನಿಮಾದಲ್ಲಿ ಅಂಥ ಒಂದು ಸ್ಟ್ರಾಂಗ್ ಕಂಟೆಂಟು ಇವತ್ತು ತೋರಿಸಿದ್ದಾರೆ. ಸೊ ಪ್ರತಿಯೊಬ್ಬರು ಬಂದು ನೋಡಬೇಕು, ಎಲ್ಲರಿಗೂ ಫೀಲ್ ಆಗುತ್ತೆ, ಎಲ್ಲರ ಕಣ್ಣು ಮುಂದೆ ನಡೆದಿರುವಂಥದ್ದೇ ಇದು. ಸೊ ನಿಜ ಲಾಕ್ಡೌನದ್ದು, ಆಮೇಲೆ ಹಾಸ್ಪಿಟಾಲಿಟಿದು ಏನು ಎಲ್ಲ ಎಷ್ಟೋ ಜನ ಅದೆಲ್ಲ ಕತೆ ಹೇಳಬಾರ್ದು. ಬಟ್ ದಯವಿಟ್ಟು ಸಿನಿಮಾ ಬಂದು ನೋಡಿ, ನಿಜವಾಗ್ಲೂ ಎಂಜಾಯ್ ಮಾಡ್ತೀರಾ, ಬೋರ್ ಆಗಲ್ಲ. ಎರಡು ಅವರ್ ಕೂತಿದ್ದು ನಮಗೆ ಗೊತ್ತೇ ಆಗಲ್ಲ. ತುಂಬ ಚೆನ್ನಾಗಿದೆ, ದಯವಿಟ್ಟು ಬಂದು ನೋಡಿ, ನನ್ನ ರಿಕ್ವೆಸ್ಟ್. Thank you.
So ಎಲ್ಲರಿಗೂ ನಮಸ್ಕಾರ. ನಾನು ಮ್ಯೂಸಿಕ್ ಡೈರೆಕ್ಟರ್ ಮಹೇಶ್ ಮಹಾದೇವ್. ಈ ಸಿನಿಮಾದಲ್ಲಿ ಮ್ಯೂಸಿಕ್ ಇರುತ್ತೆ ಅಂತ ಒಂದು ಇದರಲ್ಲಿ ಬಂದಿದ್ದೆ, ಬಟ್ ರಿಯಲ್ ಆಗಿ ಹೇಳ್ತೀನಿ, ಆ, ಒಂದು ಒಳ್ಳೆ ಸ್ಟೋರಿ ಇದೆ. ಆ್ಯಂಡ್ ನಾರ್ಮಲ್ ಮೂವಿ ಥರ ಇಲ್ಲ ಇದು, ಸಮಥಿಂಗ್ ಒಂದು ಒಳ್ಳೆ ಮೆಸೇಜ್ ಇದೆ. ಆ್ಯಂಡ್ ಎಂಡ್ವರೆಗೂ ಎಲ್ಲೂ ಬೋರ್ ಆಗೋದಿಲ್ಲ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಕತೆ ತುಂಬ ಚೆನ್ನಾಗಿದೆ. ಆ್ಯಂಡ್ ಹೀರೋ ಕೂಡ ಭಾಳ ಅದ್ಭುತವಾಗಿ ಮಾಡಿದ್ದಾರೆ. ರವಿಶಂಕರ್ ಸರ್ ಅಂತೂ ಹೇಳೋದೇ ಇಲ್ಲ, ತುಂಬ ಚೆನ್ನಾಗಿದೆ. ದಯವಿಟ್ಟು ಎಲ್ಲರೂ ಬಂದು ಒಂದ್ಸಲ ಮೂವಿ ನೋಡಿ, ತುಂಬ ಚೆನ್ನಾಗಿದೆ. Thank you.
ಎಲ್ಲರಿಗೂ ನಮಸ್ತೆ. ನಮ್ಮ ಕನ್ನಡ ಚಲನಚಿತ್ರದಲ್ಲಿ Notout ಅನ್ನೋದು ಅದ್ಭುತ ಸಿನಿಮಾ ಬಂದಿದೆ.
ಈ ಸಿನಿಮಾ ಪ್ರತಿಯೊಬ್ಬರು ನೋಡಲೇಬೇಕು. ಕರೋನಾದಲ್ಲಿ ಏನಾಗಿದೆ, ಎಂಥ ಮೆಸೇಜ್ ಬಂದಿದೆ ಅನ್ನೋದನ್ನ ಅದ್ಭುತವಾಗಿ ಕನ್ನಡದಲ್ಲಿ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಮತ್ತು ನಮ್ಮ ರವಿಶಂಕರ್ ಅವರು ಅದ್ಭುತ ನಟನೆ, ಜೊತೆಗೆ ಹೀರೋ ಚೊಚ್ಚಲ ಸಿನಿಮಾದಲ್ಲೇ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಡೈರೆಕ್ಟ್ರು, ನಮ್ಮ ನಿರ್ದೇಶಕರು, ಇದು ಎರಡನೇ ಮೂವಿ, ಅದ್ಭುತವಾಗಿ ಸಿನಿಮಾ ಮಾಡಿದ್ದಾರೆ. ಎಲ್ಲ ಪ್ರತಿಯೊಬ್ಬರು ಥಿಯೇಟ್ರಿಗೆ ಹೋಗಲ್ಲ ಹೋಗಲ್ಲ ಅಂತ ಹೇಳ್ತಿರೋರು ಥಿಯೇಟ್ರಿಗೆ ಖಂಡಿತವಾಗ್ಲೂ ಈ ಸಿನಿಮಾ ಹೋಗ್ತೀರಾ ಅಂದರೆ ಅಂಥ ಮೆಸೇಜ್ ಇದೆ ಈ ಸಿನಿಮಾದಲ್ಲಿ. ಎಲ್ಲರೂ ನಮ್ಮ ಕನ್ನಡ ಚಿತ್ರ ಪ್ರೇಮಿಗಳು ಯಾರಿದ್ದಾರೆ, ದಯಮಾಡಿ ಈ ಸಿನಿಮಾನ ಪ್ರೋತ್ಸಾಹಿಸಿ, ಈ ಸಿನಿಮಾನ ಗೆಲ್ಲಿಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸಿನಿಮಾ ಅದ್ಭುತವಾಗಿ ಬಂದಿದೆ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಹಿನ್ನೆಲೆ ಗಾಯಕಿ ಪ್ರಿಯದರ್ಶಿನಿ. ಸೊ ಈಗನೇ Notout Movie ನೋಡಿದ್ದೆ, ತುಂಬ ತುಂಬ ಚೆನ್ನಾಗಿದೆ. And I think every character has got importance in the whole movie. And ಅದು ತುಂಬ ಒಂಥರ different story line. I think we have to congratulate the director, the ಇಡೀ ಟೀಮ್. ಒಂದೊಂದು ಶಾರ್ಟನ್ನು ಸಿಂಪಲ್ ಆಗಿದ್ರು ಅಷ್ಟು ಒಂದು ಡಿಫ್ರೆಂಟ್ ಆಗಿದೆ, ತುಂಬಾ ಇಷ್ಟ ಆಯಿತು. ಆ್ಯಂಡ್ ಕ್ಲೈಮ್ಯಾಕ್ಸ್ ಅಂತೂ ನಾನು ಅಂದ್ಕೊಂಡೇ ಇಲ್ಲ, ಈ ಥರ ಒಂಥರ ಡಿಫ್ರೆಂಟ್ ಆಗಿರೋ climax was very thrilling and twist ಆಗಿತ್ತು, ತುಂಬಾ ಇಷ್ಟ ಆಯಿತು. I wish the whole team all the best and ಖಂಡಿತ ಮೂವಿ ಸಕ್ಸಸ್ ಆಗುತ್ತೆ. ಎಲ್ಲರೂ ಬಂದು ನೋಡಲೇಬೇಕಿರೋ ಒಂದು ಮೂವಿ. Thank you.
Sir ಹೇಳಿ, ಏನು ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿ ಅಭಯ್ ಚಂದ್ರ ಮಾತಾಡ್ತಾ ಇದ್ದೀನಿ. ಇವತ್ತು Notout ಎಂಬ ಕನ್ನಡ ಚಿತ್ರ ನೋಡಿದೆ. ನಿಜವಾಗ್ಲೂ ನಮ್ಮ ಪ್ರೀತಿಯ ಬ್ರದರ್ ಅಜಯ್ ಅವರು ಈಗಾಗಲೇ ಡೆಬ್ಯೂ ಮೂವಿ ಮುಖಾಂತರ ಒಂದು ಗುಡ್ ರೆಸ್ಪಾನ್ಸ್ ಗುಡ್ ರೆಸ್ಪಾನ್ಸ್ ಬಂದಿತ್ತು ಇವ್ರಿಗೆ ಪ್ರೀವಿಯಸ್ ಸಿನಿಮಾಲೆ. ಸೊ ಈ ಸಿನಿಮಾಲೂ ಕೂಡ ಇವ್ರ ಕ್ಯಾರೆಕ್ಟರ್ನ ಕಂಪ್ಲೀಟ್ ಆಗಿ ಫುಲ್ಫಿಲ್ ಮಾಡಿದ್ದಾರೆ. ಒಳ್ಳೇದಾಗ್ಲಿ. ನಿಜವಾಗ್ಲೂ ಈ- ಈ ಸಿನಿಮಾಲ್ ಬರುವಂಥ ಎಲ್ಲ ಪಾತ್ರಗಳು ಕೂಡ ತುಂಬಾ ಅದ್ಭುತವಾಗಿ ಚೆನ್ನಾಗಿ ಮಾಡಿದ್ದಾರೆ. ಎಸ್ಪೆಷಲಿ ಸೂರ್ಯ ಅವ್ರ ಕ್ಯಾರೆಕ್ಟರ್ ಕೂಡ ತುಂಬಾ ಚೆನ್ನಾಗಿದೆ. And way of making, cinematography, music ಕೂಡ ಎಲ್ಲ ತುಂಬಾ ಇಷ್ಟ ಆಯಿತು. ಖಂಡಿತವಾಗ್ಲೂ ಇಂಥ ಸಿನಿಮಾ ಜನರಿಗೆ ತಲುಪಬೇಕು. ಸೊ ಹಾಗಾಗಿ ಕ್ಲೈಮ್ಯಾಕ್ಸು ಕೂಡ ಡಿಫ್ರೆಂಟ್ ಆಗಿದೆ, ಆ, ಅಂದ್ರೆ ಒಂದು ಮೆಸೇಜ್ ಇದೆ. ಸೊ ದಯವಿಟ್ಟು ಕನ್ನಡ ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಿ, ಆ, ನಮ್ಮಂಥ ಹೊಸ ಕಲಾವಿದರನ್ನ ಪ್ರೋತ್ಸಾಹಿಸಬೇಕು ಅಂತ ಕೇಳ್ಕೊಂತೀನಿ. Thank you. Thank you, thank you.
ನೀವು ಮಾತಾಡಿ, ನಿಮ್ಗೆ ಕಾಣಲ್ಲ ಯಾವ ಬಿಸಿ ಬಾತ್ ಕರೆಂಗೆ.
ಹೇಳಿ.
ಆ್ಯಕ್ಚುಲಿ
ಆಕ್ಷನ್.
ಆ್ಯಕ್ಚುಲಿ Ambareesh ಅವರು ನಮ್ಮ ಸ್ನೇಹಿತರು, ನಮ್ಮ ಟೀಮಲ್ಲಿ ಇದ್ರು. ರಾಜ್ ಕಪ್ಪಲ್ಲಿ ಒಂದೇ ಟೀಮಲ್ಲಿ ಆಡಿದ್ವಿ. ಖುಷಿ ಆಗುತ್ತೆ ನಿಜವಾಗ್ಲೂ ಈ ರೀತಿ. ಆ್ಯಕ್ಚುಲಿ ನಮಗೆ ದುಬೈಯಲ್ಲಿ ಮೋಸ್ಟ್ಲಿ ಆ ಟ್ರೈಲರ್ ತೋರಿಸಿದ್ರು ದುಬೈಯಲ್ಲಿ, ತುಂಬ ಚೆನ್ನಾಗಿದೆ. ಟ್ರೈಲರ್ ನೋಡೋದಕ್ಕೂ ಸಿನಿಮಾಕ್ಕೂ ತುಂಬಾ ಲಾಟ್ ಆಫ್ ಡಿಫ್ರೆನ್ಸ್ ಇದೆ. ಆ ಟ್ರೈಲರಲ್ಲಿ ಕ್ಯೂರಿಯಾಸಿಟಿ ಇತ್ತು, ಏನಿರ್ಬೋದು ಏನಿರ್ಬೋದು ಅಂತ. ಆ ಎಕ್ಸ್ಪೆಕ್ಟೇಷನ್ನು ನಿಜವಾಗ್ಲೂ ತುಂಬ ಮೀರಿಸಿದ್ದಾರೆ. ಚೆನ್ನಾಗಿದೆ. ಈ ಟೈಮಲ್ಲಿ ಕನ್ನಡಗೆ ಒಂದು ಬೇಕಿತ್ತು ಒಂದು ಯೂನಿಕ್ ಕಾನ್ಸೆಪ್ಟು. ತುಂಬ ಜನ ಹೇಳ್ತಾರೆ ನಮ್ಮಲ್ಲಿ ಕಂಟೆಂಟ್ ಇರಲ್ಲ, ಕಂಟೆಂಟ್ ಓರಿಯೆಂಟೆಡ್ ಇರಲ್ಲ ಅಂತ. ಬಟ್ ಹಾರ್ಟ್ಲಿ ಹೇಳ್ತೀನಿ, Ambareesh ಅವರು ನಿಜವಾಗ್ಲೂ ಒಂದು ಒಳ್ಳೆ ಕಂಟೆಂಟ್ ಮಾಡಿದ್ದಾರೆ. ಆಮೇಲೆ ಅದೇ ರೀತಿ ಎಲ್ಲ ಪಾತ್ರದವರು ಅಷ್ಟೇ ಸೂಪರ್ಬ್ ಕ್ಯಾರೆಕ್ಟರ್ಸು, ನಮ್ಮ ಕೊಕ್ಕರೆ ಸರು ಇರ್ಬೋದು, ಎಲ್ಲನೂ ತುಂಬ ಚೆನ್ನಾಗಿದೆ. ಒಳ್ಳೇದಾಗಲಿ, ಇಡೀ ಟೀಮಿಗೆ ಒಳ್ಳೇದಾಗಲಿ. ಆಮೇಲೆ ಒಂದೇ ಕೇಳ್ಕೊಳ್ಳೋದು, ಕನ್ನಡ ಜನತೆ ಒಳ್ಳೆ ಸಿನಿಮಾನ ಯಾವತ್ತೂ ಕೈ ಬಿಡೋದಿಲ್ಲ. ಆ ರೀತಿ ಈ ಒಂದು ಆ, ಚಿತ್ರನ ಆ, ಕೈ ಹಿಡಿದು ಬೆಳೆಸ್ಬೇಕು ಅಂತ ಕೇಳ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಹಾಯ್, ಎಲ್ರಿಗೂ ನಮಸ್ಕಾರ. Notout cinema cinema entire ಕಥೆನೂ ಹಾಗೆ ಇದೆ, Notout ಅಂತ. ಆ, ನಮ್ಮ ಬಾಕ್ಸ್ ಆಫೀಸ್ ಹಂಗೆ Notout ಥರ ಹೊಡಿತಾನೆ ಇರಲಿ ಸರ್ ಬಾಕ್ಸ್ ಆಫೀಸಲ್ಲಿ. ಸೊ ಎಲ್ಲ ಕ್ಯಾರೆಕ್ಟ್ರು ಒಂದು ಕಂಟೆಂಟ್ ಓರಿಯೆಂಟೆಡ್ ಕ್ಯಾರೆಕ್ಟ್ರು, ಯಾರ್ದು ಸುಮ್ಮನೆ ಬಂದೋಗೋಂಥ ಕ್ಯಾರೆಕ್ಟರ್ ಅಲ್ಲ. ಆ್ಯಂಡ್ ಎಸ್ಪೆಷಲಿ ನನ್ನ ಆತ್ಮೀಯ ಗೆಳೆಯ ಸಲ್ಮಾನು, ಆ, ಇನ್ಮೇಲೆ ಸಲ್ಮಾನ್ ಅಲ್ಲ ಕೊಕ್ರೆ ಅಂತ ಫೇಮಸ್ ಆಗುತ್ತೆ ನನ್ಗೆ ಗೊತ್ತಿರಂಗೆ. ಅದ್ಭುತವಾಗಿ ಸಿನಿಮಾನ ಕಟ್ಕೊಟ್ಟಿದ್ದಾರೆ ಸರ್. ಆ್ಯಂಡ್ ಅವರ ಪ್ರೀವಿಯಸ್ ಸಿನಿಮಾ ಓಪೋ ನಾನು ನೋಡಿದ್ದೀನಿ, ಸಿನಿಮಾ ಅದ್ಭುತವಾಗಿದೆ. ಸೊ ಎಂಟೈರ್ ನಿಮ್ಮ ನೆಕ್ಸ್ಟ್ ಫ್ಯೂಚರ್ಗೆ ಆಲ್ the best, ಒಳ್ಳೇದಾಗಲಿ ಸರ್. ಆ್ಯಂಡ್ ಹೀರೋ ಸಾಹೇಬ್ರಿಗೆ, ಹೀರೋಯಿನ್ ಅವ್ರಿಗೆ, ಎಲ್ರಿಗೂ ಒಳ್ಳೇದಾಗಲಿ. Thank you so much. Jai Ganesh.
ತುಂಬ ಚೆನ್ನಾಗಿದೆ. ಮಾತಾಡ್ಲಾ? ನಮಸ್ಕಾರ, ಆ, ನಾನು ಅಜಯ್ ಅವ್ರ ಅಮ್ಮ ಮಾತಾಡ್ತಾ ಇರೋದು. ಮೂವಿ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ನನ್ನ ಮಗನ ಹೀರೋ ಮಾಡಬೇಕು ಅಂತ ಏನಿಲ್ಲ, ಅವನು ಈ ಮೂವಿಲಿ ಒಂದು ಕ್ಯಾರೆಕ್ಟರ್ ಅಷ್ಟೇ. ತುಂಬ ಚೆನ್ನಾಗಿ ಮಾಡಿದ್ದಾನೆ. ಇದು ಒಂದು ಎರಡನೇ ಮೂವಿ. ಒಳ್ಳೆ ಆ್ಯಕ್ಟರ್. ನನಗೆ ತುಂಬ ಖುಷಿ ಆಯಿತು ನನ್ನ ಮಗನ್ನ ಥಿಯೇಟ್ರಲ್ಲಿ ನೋಡಿ ಭಾಳ ಖುಷಿ ಆಯಿತು. ಇವರು ಮತ್ತೆ ಅವ್ರ ಹೆಸರೇನು, ಇಬ್ಬರು ಚೆನ್ನಾಗಿ. ಅದರಲ್ಲಿ ತುಂಬ ಎಮೋಷ್ನಲ್ ಇದೆ, ಇದು ಸ್ವಲ್ಪ ಒಂದು ಸಂದೇಶನೂ ಇದೆ. ಕರೋನಾ ಇದ್ರ ಬಗ್ಗೆ ಒಂದು ಸಂದೇಶನೂ ಇದೆ, ಮತ್ತು ಕಾಮಿಡಿ ಬೇಸ್ಡ್ ಇದೆ, ಚೆನ್ನಾಗಿದೆ. ಒಟ್ನಲ್ಲಿ ಕನ್ನಡ ಮೂವಿ ಚೆನ್ನಾಗಿ ಬರಬೇಕು ಅಷ್ಟೇ.
ಆ, ನಮಸ್ಕಾರ ಎಲ್ರಿಗೂ. ಸಿನಿಮಾ ತುಂಬ ಚೆನ್ನಾಗಿದೆ. ಆ, ಎಲ್ಲ ಸಿಕ್ಸ್ ಪ್ಯಾಕು, ತುಂಬ ತುಂಬ ಹೈಟ್, ಸಿಕ್ಸ್ ಸಿಕ್ಸ್ ಫೀಟ್ ಇರಬೇಕು, ಅಂಥವರೇ ಹೀರೋ ಆಗಬೇಕು, ಅಂಥವ್ರನ್ನ ಮಾತ್ರ ನೋಡಬೇಕು ಅಂತ ಅನ್ನೋ ಆಡಿಯನ್ಸಿಗೆ ಇದೊಂದು ಒಳ್ಳೆಯ ಟ್ರೀಟು. ಯಾಕಂದರೆ ಒಬ್ಬ ಕಾಮನ್ ಮನುಷ್ಯ ಹೆಂಗಿರ್ತಾನೆ ಹಾಗೆ ತೋರಿಸಿದ್ದಾರೆ. ನಿಜವಾಗ್ಲೂ ಎಲ್ಲರೂ ನೋಡಬೇಕು. ಮತ್ತು ಹೀರೋ ಮತ್ತು ಹೀರೋ ಫ್ರೆಂಡ್ ಸ್ನೇಕ್ ಇನ್ನೊಂದು ಕಾಂಬಿನೇಷನ್ ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಇನ್ನು ವಿಲನ್ ಅವ್ರು ಮಾಡಿರೋದು ಅವ್ರ ಬಗ್ಗೆ ಮಾತಾಡೋದೇ ಬೇಕಾಗಿಲ್ಲ. ಸೊ ನಿಜವಾಗ್ಲೂ ಆಡಿಯನ್ಸಿಗೆ ಏನು ಹೇಳಬೇಕು ಅಂತ ಅಂದರೆ, ನಿಜವಾಗ್ಲೂ ಈ ಥರ ಸಿನಿಮಾನು ಬಂದು ದಯವಿಟ್ಟು ದಯವಿಟ್ಟು ಪ್ರೋತ್ಸಾಹಿಸಿ. ಏನಕ್ಕೆ ಅಂತಂದರೆ ಎಲ್ಲವಾಗ್ಲೂ ಈ ಥರದವರೇ ಬಂದ್ರೇ ಮುಂದೆ ಒಂದು ದೊಡ್ಡ ಹೀರೋಸ್ ಆಗೋದು. ಸೊ ದಯವಿಟ್ಟು ದಯವಿಟ್ಟು ಬಂದು ಈ ಥರ ಸಿನಿಮಾನು ಪ್ರೋತ್ಸಾಹಿಸಿ ನೋಡಿ. Thank you.
Hi, life ಅನ್ನೋ ಒಂದು ಫೀಲ್ಡಲ್ಲಿ ಮಾನವೀಯತೆ ಅನ್ನೋ ಒಂದು ಬ್ಯಾಟ್ ಇಟ್ಕೊಂಡು ನಿಂತ್ರೆ ಮನುಷ್ಯ ಲೈಫ್ ಎಂಡ್ ಆಗೋವರೆಗೂ Notout ಆಗಿ ಉಳಿತಾನೆ. ಅದೇ ಒಂದು ಲೈನ್ ಕತೆ ನಾಟ್ ಔಟ್ದು. ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ನಾನು ತುಂಬ ಖುಷಿ ಕೊಡ್ತು. ರವಿಶಂಕರ್ನ ಒಂದು ವಿಭಿನ್ನವಾದ ಪಾತ್ರದಲ್ಲಿ ನೋಡ್ಬೋದು, Cockraoch Sudhi ಆಗ್ಬೋದು, ನಮ್ಮ ಹೀರೋ ಹೀರೋಯಿನ್ಗಳು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಫೈನಲಿ ಮಾನವೀಯತೆನೇ ಗೆಲ್ತು ಸಿನಿಮಾದಲ್ಲಿ ಅನ್ನೋದು. ಆ ಮೆಸೇಜಸ್ಸು ತುಂಬ ಹಾಂಟಿಂಗ್ ಆಗಿತ್ತು ನೋಡೋರು ಕೂಡ. ಕ್ಲೈಮ್ಯಾಕ್ಸಲ್ಲಂತೂ ಸ್ವಲ್ಪ ಎಮೋಷನ್ ಆದ್ವಿ, ತುಂಬ ಇಷ್ಟ ಆಯಿತು.
ಆ, ಮೊದಲನೇದಾಗೂ ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವಿವಾನ್ ಕೆ ಕೆ ಅಂತ. ಈಗ ತಾನೇ Notout ಅನ್ನೋ ಒಂದು ಒಂದು ಸಿನಿಮಾನ ಪ್ರೀಮಿಯರ್ ಮಾಡಿಕೊಂಡು ನಾವು ಹೊರಗೆ ಬಂದಿದ್ದೀವಿ. ಕನ್ನಡದಲ್ಲಿ ಒಂದು ಸ್ವಚ್ಛತೆ, ಒಂದು ಸೊಗಡುತನ ಇರುತ್ತೆ. ಆ ಸೊಗಡುತನನ ಆ, ಈ ಸಿನಿಮಾದಲ್ಲಿ ನಾವೆಲ್ಲ ಕಾಣ್ಬೋದು. ಇಷ್ಟು ದಿನ ಹೇಳ್ತಾರೆ ಮಲಯಾಳಮಲ್ಲಿ ಬರೀ ಒಳ್ಳೆ ಕಂಟೆಂಟ್ ಬರುತ್ತೆ, ನಮ್ಮಲ್ಲಿ ಯಾವುದು ಬರಲ್ಲ ಅಂತ. ಫಾರ್ the first time ಇಂಡಸ್ಟ್ರಿಗೆ ಒಂದು ಒಳ್ಳೆ ಒಂದು ಒಳ್ಳೆ ಕಂಟೆಂಟ್ ಇರೋ ಸಿನಿಮಾ ಬಂದಿದೆ. ಟೈಟಲ್ ಹಾಗೆ Notout ಆಗಿ ಬೇರೆ ಇಂಡಸ್ಟ್ರಿಗೆ ಇವರು ಇನ್ನೂ ಇವ್ರು ಸೆಂಚುರೀಸ್ ಮೇಲೆ ಸೆಂಚುರೀಸ್ ಹೊಡೆದು ಈ ಸಿನಿಮಾ ಸಕ್ಸಸ್ ಆಗಲಿ ಅಂತ ನಾನು ಒಂದ್ಸರಿ ಬೇಡ್ಕೊತಾ ಇದ್ದೀನಿ. ಆ್ಯಂಡ್ ನಮ್ಮ ರಾಜ್ಯದ ಜನತೆಗೆ ಹೇಳೋದೊಂದೇ, ಒಂದು ಒಳ್ಳೆ ಸಿನಿಮಾ, ಒಂದು ಹೊಸ ತಂಡಕ್ಕೆ ರವಿಶಂಕರ್ ಅಂತ ದೊಡ್ಡ ವ್ಯಕ್ತಿಗಳಾಗಲಿ ಎಲ್ಲರೂ ಬಂದು ಸಹಕಾರ ನೀಡಿ ಈ ಸಿನಿಮಾಗೆ ಒಳ್ಳೆ ಸಪೋರ್ಟ್ ನೀಡಿದ್ದಾರೆ. ತುಂಬ ಒಳ್ಳೆ ಪಾತ್ರಗಳು, ಆರ್ಟಿಸ್ಟ್ ಆಗಲಿ, ಕ್ಯಾಸ್ಟ್ ಆಗಲಿ, ಕ್ರೂ ಆಗಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಲ್ the best ಹೇಳ್ತಾ ಸಿನಿಮಾ ಎಲ್ಲರೂ ಬಂದು ಥಿಯೇಟ್ರಿಗೆ ಬಂದು ನೋಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. Thank you.
All the best Not Out.
Movie ಇವಾಗ ತಾನೇ ನೋಡ್ಕೊಂಡು ಬಂದೆ, ತುಂಬ ಚೆನ್ನಾಗಿದೆ. ಎಲ್ಲರೂ ಫ್ಯಾಮಿಲಿ ಹೋಗಿ ನೋಡೋ ಅಂಥ ಮೂವಿ ಇದು. ಎಂಡ್ ಆಫ್ the story ಅಂತೂ ಇನ್ನೂ ತುಂಬ ಚೆನ್ನಾಗಿದೆ. ಹೇಳ್ಬೇಕಂತ ಅಂದರೆ ಎಂಡ್ ಆಫ್ the story ಇವತ್ತು ಯಾರು ಯಾರಿಗೂ ಆಗಲ್ಲ, ಬಟ್ ಇರೋ ತನಕ ತುಂಬ ಚೆನ್ನಾಗಿರ್ಬೇಕು ಅಂತ ಎಲ್ಲರೂ ಹೇಳ್ತಾರೆ. ಅವ್ರಿಗೆ ಹಾಗೇನೆ ಮೂವಿ ಬಗ್ಗೆ ಹೇಳ್ತಾ ಇನ್ನೊಂದು ಸ್ವಲ್ಪ ಆಲ್ the best ಅಂತ ಹೇಳ್ತಾ ಮೂವಿ ಮಾತ್ರ ತುಂಬ ಚೆನ್ನಾಗಿದೆ. ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೋಡೋ ಅಂಥದ್ದು. ಹಾಗೇನೆ ರಚನಾ ಅವರು ಮತ್ತೆ Prithvi ಅವರು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹೀರೋ ಹೀರೋಯಿನ್ಸ್ ಅಂತೂ ತುಂಬ ಚೆನ್ನಾಗಿದೆ. ಮತ್ತೆ ಇನ್ನೊಂದು climax, end of the story ಸಕ್ಕದಾಗಿದೆ. ಎಲ್ಲರೂ ಹೋಗಿ ನೋಡ್ಬೇಕು. ಹಾಗೆ all the best. Thank you.
ನಮಸ್ತೆ. Notout ಸಿನಿಮಾ ತುಂಬಾ ಚೆನ್ನಾಗಿದೆ, ಎಲ್ಲರೂ ನೋಡಬೇಕು. ಆಕ್ಚುಲಿ ಕ್ಲೈಮ್ಯಾಕ್ಸ್ ಯಾರು ಎಕ್ಸ್ಪೆಕ್ಟೇ ಮಾಡಿಲ್ಲ, ತುಂಬಾ ಚೆನ್ನಾಗಿ ಬಂದಿದೆ ಮೂವಿ. ಸುಧೀರ್ ಸರ್ ಆಗಲಿ, ರಚನಾ ಮ್ಯಾಮ್, ಅಜಯ್ ಸರ್ ಎಲ್ಲರೂ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಸೊ ಎಲ್ಲರೂ ನೋಡಬೇಕು.
ಹಾಯ್, ನಮಸ್ಕಾರ. ಸಿನಿಮಾ ಬಗ್ಗೆ ಹೇಳಬೇಕು ಅಂದರೆ ತುಂಬ ಶ್ರಮವಹಿಸಿ ಮಾಡಿದಂಥ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. ಚಿಕ್ಕ ಚಿಕ್ಕ ಡೀಟೇಲ್ಸ್ ಮೇಲೆ ತುಂಬ ಕೆಲಸ ಮಾಡಿದ್ದಾರೆ. ಜೀವನ ಹೇಗೆ, ಜೀವದ ಮಹತ್ವ ಏನು ಅನ್ನೋದು ಇದ್ರಲ್ಲಿ ಗೊತ್ತಾಗುತ್ತೆ. ಸೊ ನಾವು ತುಂಬ ಪ್ರಾಪರ್ಟಿಗೋಸ್ಕರ ಅದಕ್ಕೆ ಇದಕ್ಕೆ ಅದು ಸಿಕ್ಕಿಲ್ಲ ಇದು ಸಿಕ್ಕಿಲ್ಲ ಅಂತ ಗೋಳಾಡ್ತಿರ್ತೀವಿ. ಬಟ್ ಒಳ್ಳೆ ಮೆಸೇಜ್ ಇರುವಂಥ ಸಿನಿಮಾ, ಎಲ್ಲರೂ ಫ್ಯಾಮಿಲಿ ಸಮೇತ ಕುತ್ಕೊಂಡು ನೋಡ್ಬೋದು. ದಯವಿಟ್ಟು ಬಂದು ಸಿನಿಮಾ ನೋಡಿ, ಖುಷಿ ಪಡಿ ಅಷ್ಟೇ. Thank you.
Thank you.
ನಮಸ್ತೆ ಎಲ್ಲರಿಗೂ. ಫಿಲ್ಮ್ ನೋಡಿದ್ದು, ಎಲ್ಲ ಆರ್ಟಿಸ್ಟ್ಗಳು ತುಂಬ ಚೆನ್ನಾಗಿ ಮಾಡಿದ್ದಾರೆ. I wish best of luck for this movie and cinema ನೋಡೋಕ್ಕೆ ತುಂಬ ಜನ ಬರಲಿ. ನೀವು ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದೀರಾ. But I wish the best of luck for whole team and I wish the success. Thank you.
ಎಲ್ರಿಗೂ ನಮಸ್ಕಾರ. ಈಗ ತಾನೇ ನಾವು Notout ಸಿನಿಮಾ ನೋಡ್ಕೊಂಡ್ ಬಂದ್ವಿ. ಆ, ನನಗೊಂದು ಸಿನಿಮಾ ತುಂಬಾ ಇಷ್ಟ ಆಯ್ತು. ಯಾಕಂದ್ರೆ ಆ ಕೊನೆಯಲ್ಲಿ ಬಂದ ಒಂದು ಸಾಮಾಜಿಕ ಒಂದು ಸಂದೇಶ ತುಂಬಾ ಇಷ್ಟ ಆಯ್ತು. ಅಂದ್ರೆ ಮನುಷ್ಯನಿಗೆ ಮನುಷ್ಯತ್ವ ಇರಬೇಕು, ದುಡ್ಡಿನ ಆಸೆ ಅಲ್ಲ ಅಂತ. ಅಂಡ್ ನನಗೆ Cockraoch Sudhi ಸರ್ ತುಂಬಾ ಆಪ್ತರು. ಅಂಡ್ ಇಡೀ ಸಿನಿಮಾನ ಲೈವ್ ಆಗಿ ಇಟ್ಕೊಂಡು ಹೋಗೋದೇ ಅವ್ರ ಕ್ಯಾರೆಕ್ಟರು. ಸರ್, ತುಂಬಾ ಒಳ್ಳೇದಾಗ್ಲಿ. ಅಂಡ್ ಸಿನಿಮಾ ತುಂಬಾ ಚೆನ್ನಾಗಿದೆ. ದಯವಿಟ್ಟು ಬಂದು ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಿ, ಕನ್ನಡ ಸಿನಿಮಾಗಳನ್ನ ಪ್ರೋತ್ಸಾಹಿಸಿ. ಮಾತಾಡಿ ರೋಶ್ನಿ ಅವರೇ.
ಹಾಯ್, ಸಿನಿಮಾ ತುಂಬ ಚೆನ್ನಾಗಿದೆ. ಅಂದರೆ ನಂಗೆ ತುಂಬ ಇಷ್ಟ ಆಯಿತು. ಎಲ್ಲರೂ ಥಿಯೇಟರ್ಸ್ಗೆ ಬಂದು ಸಿನಿಮಾನ ನೋಡಿ, ಕನ್ನಡ ಸಿನಿಮಾ ಎಲ್ಲರೂ ನೋಡಿ. ಆ್ಯಂಡ್ ಸುದೀಪ್ ಸರ್ ಪರ್ಫಾರ್ಮೆನ್ಸ್ ಮತ್ತು ಹೀರೋ ಹೀರೋಯಿನ್ ಎಲ್ಲರೂ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ.
ಅಂಡ್ ಟೆಕ್ನಿಕಲ್ ಆಗೂ ಕೂಡ ತುಂಬಾ ಚೆನ್ನಾಗಿದೆ ಸಿನಿಮಾ. ದಯವಿಟ್ಟು ಯಾರು ಈ ಥಿಯೇ- ಈ ಸಿನಿಮಾನ ಥಿಯೇಟರ್ಗೆ ಬಂದು ನೋಡಿ.
ಥಿಯೇಟರ್ಗೆ ಬಂದು ನೋಡಿ.
ಓ ಟಿ ಟಿಲಿ ಬರುತ್ತೆ, ಆಮೇಲೆ ನೋಡೋಣ ಅಂತ ಕಾಯ್ಬೇಡಿ. Thank you.
And ಸರ್ದು ಬೇರೆನೇ ಫಾರ್ಮ್ ನೋಡ್ಬೋದು. ಇಷ್ಟು ದಿನ ವಿಲನಿಶ್ ಆಗಿ ನೋಡಿದ್ದೀರಾ, ಇವಾಗ ಕಾಮಿಡಿ.
ಹೌದು, ಇದರಲ್ಲಿ ಒಂದು ಕಾಮಿಕ್ ಫ್ಲೇವರ್ ಇದೆ ಅವ್ರದ್ದು. ದಯವಿಟ್ಟು ಎಲ್ಲ ಸಿನಿಮಾನ ಥಿಯೇಟರ್ಗೆ ಬಂದು ನೋಡಿ. Thank you.
ನಮಸ್ಕಾರ ಎಲ್ರಿಗೂ. ನಾನು ಚೈತ್ರ ತೋಟದ್, ಕನ್ನಡದ ಹೊಸ ನಾಯಕ ನಟಿ. ಇವಾಗ ತಾನೇ Notout ಚಿತ್ರ ನೋಡಿದೆ. ಆ್ಯಂಡ್ ನಮ್ಮ ಹೀರೋ ಅಜಯ್ Prithvi ಅವರು ಆ್ಯಂಡ್ ಹೀರೋಯಿನ್ Rachana Inder ಅವರು ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗಿದ್ದು ಅಂದರೆ ಸೆಕೆಂಡ್ ಹಾಫ್ ತುಂಬಾ ಮೀನಿಂಗ್ಫುಲ್ ಆಗಿದೆ ಆ್ಯಂಡ್ ಕಾನ್ಸೆಪ್ಟ್ ವೈಸ್ ತುಂಬ ಚೆನ್ನಾಗಿದೆ. ಆ್ಯಂಡ್ ಈ ಕೊರೋನಾ ಟೈಮಲ್ಲಿ ನಮ್ಮ ಈ ಸುತ್ತಮುತ್ತ ಯಾರು ಮಾನವೀಯತೆನ ಮೆರೆದು ನೀಡಿ ಪೀಪಲ್ಗೆ ಯಾರ್ಯಾರು ಹೆಲ್ಪ್ ಮಾಡಿದ್ದಾರೆ ಅವ್ರಿಗಂತೂ ತುಂಬಾ ಕೃತಜ್ಞತೆ ಹೇಳಬೇಕು. ತುಂಬ ಹಾರ್ಟ್ ಟಚಿಂಗ್ ಆಗಿದೆ. I wish all the very best for the whole team and I wish a great success to them. And ನೀವೆಲ್ಲರೂ ಚಿತ್ರಮಂದಿರಕ್ಕೆ ಬಂದು ಕನ್ನಡ ಚಿತ್ರನ ನೋಡಿ ಪ್ರೋತ್ಸಾಹಿಸಬೇಕು ಅಂತ ನಿಮ್ಮಲ್ಲೆಲ್ಲ ಕೇಳ್ಕೊಂತೀನಿ. Thank you so much. Thank you. All the very best.
Hi, movie ತುಂಬ ಚೆನ್ನಾಗಿದೆ. Actually throughout the movie ನಾನು ಗೆಸ್ ಮಾಡ್ತಾ ಇದ್ದೆ ಸಸ್ಪೆನ್ಸ್ ಹೇಗೆ, ಎಂಡಿಂಗ್ ಹೇಗಿರುತ್ತೆ. It was totally unexpected. ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ನೂ ಆಗಿದೆ. So I really thoroughly enjoyed the movie. I think everybody should like totally watch the movie. Thank you. Thank you.
ತುಂಬ ಚೆನ್ನಾಗಿ ಮಾಡಿದ್ದಾರೆ. Thank you. ತುಂಬ ನಮಸ್ತೆ, ನಾನು ಬಾಲಚಂದ್ರ ಅಂತ. Prithvi ಅವ್ರು ತುಂಬ ಮುದ್ದಾಗಿ ಮಾಡಿದ್ರು, ನ್ಯಾಚುರಲ್ ಆಗಿ ಚೆನ್ನಾಗಿ ಮಾಡಿದ್ದಾರೆ. ಡೈರೆಕ್ಷನ್ ತುಂಬ ಇಷ್ಟ ಆಯಿತು, ಕ್ಯಾಮ್ರಾ ವರ್ಕ್ ತುಂಬ ಇಷ್ಟ ಆಯಿತು, ಬ್ಯಾಕ್ಗ್ರೌಂಡ್ ಸ್ಕೋರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ, ಒಳ್ಳೆ ಕಂಟೆಂಟ್ ಇರುವಂಥದ್ದು, ಜೊತೆಗೆ ಒಳ್ಳೆ ಸ್ಕ್ರೀನ್ ಪ್ಲೇ ಮೇಂಟೈನ್ ಮಾಡಿದ್ದಾರೆ. Prithvi ಅವರಂತೂ ಅದ್ಭುತವಾಗಿ ನ್ಯಾಚುರಲ್ ಆಗಿ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಮುದ್ದಾಗಿ ಕಾಣಿಸ್ತೀರಾ. Thank you.